Hi family, very good morning. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಒನ್ಸ್ ಅಗೇನ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದೆಗಡೆ ನೋಡಿ <laughs> ಪ್ಯಾಕಿಂಗ್ ಸ್ಟಾರ್ಟ್ ಆಗಿದೆ. ಸತೀಶ್ ಊರಿಗೆ ಹೋಗ್ತಾ ಇದ್ದೀವಿ, ಶಿವಾರ, ಮಂಡ್ಯ ತಾಲೂಕು ಶಿವಾರ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಸತೀಶ್ ಅಣ್ಣನ ಮಗನ ಬೀಗರೂಟದ ವ್ಲಾಗ್ ಆಗಿರುತ್ತೆ. ಒನ್ಸ್ ಅಗೇನ್ welcome back ಅಂತ ಹೇಳ್ತಾ, ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಯಾರಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ ಸ್ವಲ್ಪ ಪ್ರೀತಿ ಕೊಡಿ. ಆಮೇಲೆ ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಎಲ್ಲ ಕೆಲಸ ಮುಗೀತು. ಇವತ್ತು ತುಂಬ ತಲೆನೋವು, ತಲೆನೋವು, ತಲೆ ಭಾರ. ಯಾಕಂದರೆ ಹಿಂಗಿದೆ ವೆದರ್. ಹಿಂಗಿದೆ ಅಂದರೆ ರಾತ್ರಿ 10:30ಗೆ ಮಳೆ ಸ್ಟಾರ್ಟ್ ಆಯಿತು. ರಾತ್ರಿ ಇಡೀ ಮಳೆ. ಆಮೇಲೆ ಬೆಳಗ್ಗೆ 5:30ಗೆ ಸ್ವಲ್ಪ ಕಮ್ಮಿ ಆದಂಗೆ ಅನ್ನಿಸ್ತು. ನಾನು ರೆಗ್ಯುಲರಾಗಿ ವಾಕ್ ಹೋಗ್ತೀನಲ್ವ, ನಿಮ್ಮೆಲ್ರಿಗೂ ಗೊತ್ತಲ್ವಾ, ಎಲ್ಲ ಅಕ್ಕ ತುಂಬ ದಪ್ಪ ಆಗಿದ್ದೀರಾ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ. ಸೊ ನೋಡಿ, ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತಲೂ ಬೆಳಗ್ಗೆ ಸಂಜೆ 2 ಟೈಮು ಚಾಲೆಂಜ್ ಅಂತ ತೊಗೊಂಡು ಕಂಟಿನ್ಯೂಸ್ ಆಗಿ ವಾಕ್ ಸ್ಟಾರ್ಟ್ ಮಾಡ್ಕೊಂಬಂದಿದ್ದೀನಿ. ಫಸ್ಟ್ಗೆ ಮುಖ ಸಣ್ಣ ಆಗುತ್ತೆ, ಇನ್ನೇನು ಸಣ್ಣ ಆಗಿಲ್ಲ ನಂದು, ತಪ್ಪು ತಿಳ್ಕೊಬೇಡಿ. ಆಮೇಲೆ ಎಷ್ಟು kg ಸಣ್ಣ ಆಗಿದ್ದೀರಾ ಅಂತ ಕಮೆಂಟ್ ಮಾಡಬೇಡಿ, ಯಾಕಂದರೆ ನಾನು ವೆಯ್ಟ್ ಚೆಕ್ ಮಾಡಿಸಿಲ್ಲ. ಸೊ ಹೋಗ್ಬಿಟ್ನಾ, ಸೋನಿ ಸೋನೆ ಸ್ಟಾರ್ಟ್ ಆಗಿಬಿಡ್ತಾ, ಫುಲ್ ಬಂದ್ಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು 1 ಅವರ್ ಆ ಸೋನೆ ಮಳೆಯಲ್ಲೇ ವಾಕ್ ಮಾಡಬಾರ್ದಿತ್ತು, ಬಟ್ ಮಾಡಿದ್ದೀನಿ. ತಲೆ ಹಿಡ್ಕೋತು, ತಲೆನೋವು ಬಂತು, ಏನು ಮಾಡೋಕ್ಕಾಗಲ್ಲ. ಇನ್ನೂ ಹಿಮ ಹಿಮ ಸುರಿತಾ ಇದೆ. ಆದ್ರೂ ಫುಲ್ ಸ್ನಾನ, ತಲೆ ಸ್ನಾನ ಮಾಡಿ ಎಲ್ಲ ಕೆಲಸ, ಮನೆ ಕ್ಲೀನ್ ಎಲ್ಲ ಮಾಡಿ, ವಾರ ಪೂಜೆ ಎಲ್ಲ ಆಯಿತು. ಸಿಂಪಲ್ಲಾಗಿ ದೀಪ ಹಚ್ಚಿದ್ದೀನಿ, ಪೂಜೆ ಕೂಡ ಆಗಿದೆ. ಇವತ್ತು ಯಾವ ವಿಷಯ, ಯಾವ ಕಂಟೆಂಟ್ ಎಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಹಾಲು ಕೂಡ ಕಾಸ್ತಾ ಇದ್ದೀನಿ. ತಿಂಡಿಗೆ ತಿಂದ್ಬಿಟ್ಟು ಒಂದು ಕಪ್ ಕಾಫಿ ಕುಡಿಯೋಣ ಅಂತ. ತಿಂಡಿಗೆ ಶಾವಿಗೆ ಉಪ್ಪಿಟ್ಟು. ಈ ರೆಸಿಪಿ ನಾನು ಸುಮಾರು ಸಲ ಹೇಳಿದ್ದೀನಿ, ಸೊ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ಇಷ್ಟೆಲ್ಲ ತಿಂಡಿ ಮಾಡಿದೆ, ಯಾರೂ ತಿಂಡಿ ತಿಂದಿಲ್ಲ, ಯಾಕಂತ ಗೊತ್ತಿಲ್ಲ. ಅಮ್ಮಂದು, ಚಾರುದು, ಇವಾಗ ನಂದು, ಸತೀಶ್ ಕೂಡ ತಿಂದಿಲ್ಲ. ಸೊ ಹಾಗಾಗಿ ತಿಂಡಿ ತಿಂದು ಒಂದು ಲೋಟ ಕಾಫಿ ಕುಡಿಯೋಣ ಅಂತ ಅಮ್ಮನಿಗೂ ಕೂಡ ಒಂದು ಲೋಟ ಹಾಲು ಕೊಟ್ಟೆ. ಅವರು TV ನೋಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಸೊ ತಿಂಡಿ ತಿಂದ್ಬಿಡ್ತೀನಿ. ಐಬ್ರೋ ಮಾಡ್ಸೋಕ್ಕೂ ಟೈಮ್ ಇಲ್ಲ, ಮದುವೆಲಿ ಮಾಡಿಸಿರೋದು. ಅಷ್ಟು ನನಗೆ ನಾನೇ ಬ್ಯುಸಿ ಆಗಿಬಿಟ್ಟಿದ್ದೀನಿ.
ಏನೂ ಮಾಡೋಕ್ಕಾಗಲ್ಲ. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ಟೇಟ್ ಏನು ಹೊಟ್ಟೆ ಹಸಿತದೆ, ತಿಂಡಿ ತಿನ್ಬೇಕು. ಟೈಮ್ ಎಷ್ಟಾಗುತ್ತಾ? 10:45, 10:45, 10:45. ಇಷ್ಟೊತ್ತಾಯ್ತು ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ.
ಸೊ ಮಧ್ಯಾಹ್ನದ ಊಟ ಚಪಾತಿ, ಅದೇ ಶಾವಿಗೆ ಬಾತ್ ತಿನ್ಕೊಂಡು ಐಬ್ರೋ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಬಿಸಿಲಿಗೆ ತಲೆನೋವು, ಅದಕ್ಕೂ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ಐಬ್ರೋ ಮಾಡಿಸ್ಕೊಂಡು ಮನೆಗೆ ಹೋದೆ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಸಂಜೆ ಆಗಿದೆ, 4:30 ಟೈಮು. ಸೊ ಫೈನಲಿ ರೆಡಿ ಆಗಿದ್ದೀನಿ. ಈ ರೀತಿ ಸಿಂಪಲಾಗಿ ಗ್ರೀನ್ ಕಲರ್ ಎಂಬ್ರಾಯ್ಡ್ರಿ ಸ್ಯಾರಿ ಹಾಕ್ಕೊಂಡಿದ್ದೀನಿ. ನಾನೇ ಸೆಲ್ಫ್ ಮೇಕಪ್, ಹೇರ್ ಸ್ಟೈಲ್ ಎಲ್ಲ ಸಿಂಪಲಾಗಿ ಹೂ ಕೂಡ ಮುಡ್ಕೊಂಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಚೆನ್ನಾಗಿ ಕಾಣ್ತಾ ಇದ್ದೀನಿ. ಒಂದು ಪುಟ್ಟ necklace, long chain, earrings. So ತುಂಬ ಸ್ವೆಟ್ ಆಗ್ತಾ ಇದ್ದೀನಿ ಆ್ಯಕ್ಚುಲಿ. ಬನ್ನಿ ಹೊರಡೋಣ, ಲೇಟ್ ಆಗೋಯ್ತು. ಸೊ ಹೊರಡ್ಬೇಕೀಗ, ಬನ್ನಿ ಹೊರಡೋಣ.
ಫೈನಲಿ ರೆಡಿಯಾಗಿ ಅಮ್ಮನೂ ಕೂಡ ರೆಡಿಯಾಗಿ ಎಲ್ಲರೂ ಫ್ಯಾಮಿಲಿ ಸಮೇತ ಹೊರಟ್ವಿ. ಅಮ್ಮನ ನಮ್ಮ ಜೊತೆ ನಮ್ಮೂರಿಗೆ ಶಿವಾರಕ್ಕೆ ಕರ್ಕೊಂಡೋಗೋಣ ಅಂದ್ಕೊಂಡ್ವಿ. ಆದರೆ ಅಮ್ಮ ನನಗೆ ಸೀರೆ ತಂದಿಲ್ಲ, ಒಡವೆ ತಂದಿಲ್ಲ, ನಾನು ಹಾಸ್ಪಿಟ್ಲಿಗೆ ಅಂತ ಬಂದಿದ್ದು, ನೀನೊಂದು ವಾರ ಇಟ್ಕೊಂಡ್ಬಿಟ್ಟೆ ನನ್ನನ್ನು, ನಾನು ನಾಳೆ ಅಪ್ಪನ ಜೊತೆ ಬರ್ತೀನಿ ಬೈಕಲ್ಲಿ, ನಿಮ್ಮ ಪಾಡಿಗೆ ನೀವು ನನ್ನ ಮನೆಗೆ ಬಿಟ್ಟು ಹೋಗಿ ಅಂತ ಒಂದೇ ಸಮ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ನಾನಂದೆ, ಪರವಾಗಿಲ್ಲ ಅಮ್ಮ, ನನ್ನ ಸ್ಯಾರಿನೇ ತಗೋ, ನಂದೇ ಯಾವುದಾದ್ರೂ ಒಂದು ಸರ ಹಾಕೋ, ಪರವಾಗಿಲ್ಲ ಬಾ ಅಂತ ಅಷ್ಟು ಕರೆದೆ. ಇಲ್ಲ ಇಲ್ಲ. ಆಮೇಲೆ ಏನು ಗೊತ್ತಾ, ಇಡೀ ರಾತ್ರಿ ಈಗ ನಾವೇನು ಹೋಗ್ತಾ ಇದ್ದೀವಿ ಬೀಗ್ರೂಟಕ್ಕೆ, ಬೀಗ್ರೂಟ ಅಂದರೆ ಸಿಂಪಲಾಗಿ ನಾನ್ ವೆಜ್ ಅಡುಗೆ ಮಾಡಿ ಊಟ ಮುಗಿಸಿ ಬರೋಂಗಿಲ್ಲ. ಇಡೀ ರಾತ್ರಿ ಪಟ್ಲದಮ್ಮನ ಉತ್ಸವ ಇರುತ್ತೆ, ನಾವು ಇಡೀ ರಾತ್ರಿ ದೇವ್ರ ಮೆರವಣಿಗೆ ಮಾಡಬೇಕಾಗುತ್ತೆ. ಸೊ ಇಡೀ ರಾತ್ರಿ ಯಾರಿಗೂ ನಿದ್ದೆ ಇರಲ್ಲ. ಹಾಗಾಗಿ ಅಮ್ಮಂಗೆ ಈಗ ಮೊದಲೇ ಇವಾಗ ಸ್ವಲ್ಪ ಚೇತರಿಸ್ಕೊತಾ ಇದ್ದಾರೆ, ಟ್ಯಾಬ್ಲೆಟ್ ತೊಗೋಬೇಕು. ಇಲ್ಲ ಪರವಾಗಿಲ್ಲ ನೀವು ಹೋಗಿ ಬನ್ನಿ, ನಾನು ಬೆಳಗ್ಗೆ ಬರ್ತೀನಿ ಅಪ್ಪನ ಜೊತೆ ಅಂತ ಹೇಳಿದ್ರು. ಸರಿಮಾ ಆಯಿತು ಅಂತ ಹೇಳಿ ನಾನು ಅಮ್ಮ, ಈಗ ಅಮ್ಮ ಹಠ ಮಾಡಿದ್ಮೇಲೆ ಇಲ್ಲ ನೀವು ಬರಲೇಬೇಕು ಅಂತ ಹೇಳೋಕ್ಕಾಗಲ್ಲ ಅಲ್ವಾ, ಸರಿ ಅಂದ್ಬಿಟ್ಟು ಅಮ್ಮನ್ನ ಕೂರಿಸಿ ಅವ್ರ ಮನೆಗೆ ಬಿಟ್ಟು ಮದ್ದೂರಿಗೆ, ಆಮೇಲೆ ನಾವು ಶಿವಾರ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸುಮಾರು ಜನ ಕೇಳ್ತಿರ್ತೀರ, ನಾನು ಮದುವೆ ಆಗಿರೋದು ನಮ್ಮ ಮದ್ದೂರು ಪಕ್ಕ ಇರೋ ಶಿವಾರ, ಶಿವಾರ ಗುಡ್ಡ ಫೇಮಸ್, ನಿಮ್ಮೆಲ್ರಿಗೂ ಗೊತ್ತು. ಆ ಊರಿಗೆ ಬೆಸಗರಳ್ಳಿ ಕೊಪ್ಪ, ಬೆಸಗರಳ್ಳಿ ಶಿವಾರ ಅಂತಂದರೆ ಯಾರಿಗೆ ತಾನೇ ಗೊತ್ತಿಲ್ಲ. ಸೊ ಸತೀಶ್ ಅಂದರೆ ಅವರು ಬುದ್ಧಿ ಕಂಡಾಗಿಂದ ಒಂದು ವ್ಯವಹಾರ ಬಿಸ್ನೆಸ್ ಅಂತ ಬಂದು ಸೇರ್ಕೊಂಡು ಸೆಟ್ಲಾಗಿರೋದು ಮೈಸೂರಿಗೆ. ಹುಟ್ಟು ಬೆಳೆದದ್ದೆಲ್ಲ ಶಿವಾರ, ಇರೋದು ಮಾತ್ರ ಮೈಸೂರು. ಶಿವಾರದಲ್ಲೂ ನಮ್ಮದು ಜಮೀನು, ಮನೆ ಎಲ್ಲನೂ ಇದೆ. ಶಿವಾರದಲ್ಲಿ ಸತೀಶ್ ಅಕ್ಕನೂ ಇದ್ದಾರೆ, ಸತೀಶ್ ಅಣ್ಣನೂ ಇದ್ದರು, ಅಣ್ಣ ತೀರೋಗಿದ್ದಾರೆ, ಈಗ ಅತ್ತಿಗೆ ಇದ್ದಾರೆ. ಸೊ ಫೈನಲಿ ಅಮ್ಮ ಮನೆಗೆ ಬಂದ್ವಿ. ಸೋನೆ ಸೋನೆ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಒಂದು ಸ್ಟ್ರಾಂಗ್ ಕಾಫಿ ಮಾಡಿ ಕೊಟ್ಟರು ಅಮ್ಮ. ಕುಡಿದ್ಬಿಟ್ಟು 5 ನಿಮಿಷನೂ ಕುತ್ಕೊಳ್ಳಿಲ್ಲ. ಸತೀಶ್ ಬನ್ನಿ ಅರ್ಜೆಂಟ್ ಹೋಗೋಣ ಹೋಗೋಣ ಅಂತ ಹರೀ ಬರೀ ಅರ್ಜೆಂಟಲ್ಲೇ ಹೊರಟ್ವಿ.
ಹಾಂ ಬರಲಾ? ಬಾಯ್.
ನಮ್ಮ ಮದ್ದೂರು ಪೇಟೆ ಬೀದಿಲಿದ್ದೀವಿ. ಅಮ್ಮನ್ನ ಬಿಟ್ಟು ಏನೋ ಬೇಕಿತ್ತಂತೆ ಜ್ಯೂಸ್ ಮಾಡೋಕ್ಕೆ, ಫ್ರೂಟ್ ಪಂಚ. ಸೊ ಅದನ್ನು ತೊಗೊಂಬರೋಕ್ಕೆ ಅಂತ ಇಲ್ಲಿ ಮೂರಿಗೆ ಹೋಗಿದ್ದಾರೆ ಸತೀಶ. ನೋಡಿ, ಏನಾರು ಒಕೇಶನ್ ಇದ್ದಾಗ, ಫಂಕ್ಷನ್ ಇದ್ದಾಗ
ಅಮ್ಮ,
ಗುಳ್ಳೆ. ನೋಡಿ, ಇವಳಿಗೆ ಒಂದು ಲೆಹಂಗಾ ಹಾಕೊಂಡಿದ್ದಾಳೆ, purple blouse with golden colour lehenga. ಎಷ್ಟು ನೀಟಾಗಿ ರೆಡಿ ಮಾಡಿದ್ದೆ ಬೆಳಗ್ಗೆಯಿಂದ, ಹೆಂಗೆ ಮಾಡ್ಕೊಂಡಿದ್ದಾಳೆ ನೋಡಿ.
ನನಗೆ ಅಮ್ಮಂಗೆ ಇಬ್ರು ಹಾಕಿದ್ರು.
ಸೇಮ್ ಪ್ಲೇಸ್ ಬಿಡು, ಕೀಳ್ಬೇಡ, ಮಾರ್ಕ್ ಆಗುತ್ತೆ. ಸರಾಸರಿ ಮಾಡ್ಕೋ, ಹಿಂದಗಡೆ ಟ್ಯಾಗ್ ಸರಿಗೆ ಹಾಕೋ. ಸಿಂಪಲಾಗೆ ರೆಡಿ ಆದ್ವಿ, ಯಾಕಂದರೆ ಮಳೆ ಸೀಸನ್ ಇದು. ರಾತ್ರಿ ಇಡೀ ಮಳೆ ಬಂತು ಗೊತ್ತಾ ಮೈಸೂರಲ್ಲಿ ಫುಲ್ಲು. ಇವಾಗಲೇ ಇಲ್ಲೆಲ್ಲ ಸೋನೆ ಸೋನೆ ಹನಿ ಹನಿ ಥರ. ಸೊ ಏನು ಮಾಡುತ್ತೋ ಇವತ್ತೆಲ್ಲ ನೈಟು ಗೊತ್ತಿಲ್ಲ. ಇವತ್ತು ಒಂದಿನ ಮಳೆ ಬೇಕು, ಇಷ್ಟು ದಿನ ಮಳೆಗಾಗಿ ಹಂಪರಿತಾ ಇದ್ವಿ. ಬಟ್ ಇವತ್ತೊಂದಿನ ದೇವ್ರ ಉತ್ಸವ ಅಲ್ವಾ, ಇವತ್ತು ಒಂದಿನ ನೈಟ್ ಬಿಟ್ಟು ಡೈಲಿ ಹುಯ್ಲಿ, ಬೇಜಾರಿಲ್ಲ. ಸೊ ಯಾಕಂದರೆ ದೇವ್ರ ಮೆರವಣಿಗೆ, ಇಡೀ ಊರ ಮೆರವಣಿಗೆ ಇರುತ್ತೆ. ಸೊ ಹಾಗಾಗಿ ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಅಮ್ಮ, ಏನು ಮಾಡಿದ್ ನೀನು?
ನಾನು ತಗೊಡ್ತೀನಿ ಕೊಡು ಅಲ್ಲಿ ಇನ್ನೊಂದು.
ನನ್ನ ಫೇವ್ರೇಟ್ ನಾನು ಯಾರಿಗೂ ಕೊಡಲ್ಲ.
ಹಾ. ಇನ್ನೊಂದು ಹಾ.
ಅಮ್ಮಂಗೆ ಅಷ್ಟೇ.
ಏನಪ್ಪ ಇದು ಕಾನ್ವರ್ಸೇಷನ್ ಅಂದರೆ, ಸ್ನ್ಯಾಕ್ಸ್ಗೋಸ್ಕರ ಕಿತಾಪತಿ, ಕಿತ್ತಾಟ ಕಚ್ಚಾಟ, ನನಗೆ ಬೇಕು ಸ್ನ್ಯಾಕು ಅದು ಇದು ಅಂತ, ಮಿಕ್ಸ್ಚರ್ ಬೇಕು ಅಂತ ಹಠ. ಸೊ ಅವ್ರು ಏನೇನೋ ಫೋನ್ ಮಾಡಿ ಹೇಳಿದರು ಸತೀಶ್ ಅಕ್ಕ, ಅದನ್ನೆಲ್ಲ ತೊಗೊಂಡು ಹೊರಟ್ವಿ. ನನಗೆ ಒಂದು ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ ಏನನ್ನ ಅಂದರೆ ಸನ್ ಲೈಟ್ನ. ಆ ಸನ್ನು ಫುಲ್ ರೆಡ್ಡಿಶ್ ಆಗಿದೆ. ಮೈಸೂರಲ್ಲಿ ಈ ಥರ ಸನ್ ನೋಡಿ 2 ದಿನ ಆಗಿತ್ತು, ಯಾಕಂದರೆ ಸೋನೆ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಇದು ಕೊಪ್ಪ ಸರ್ಕಲ್ ಅಂತ ಕರಿತೀವಿ. ಇಲ್ಲಿಂದ ಕ್ರಾಸ್ ಆದರೆ bus stand, Besagarahalli bus stand ಕೂಡ ಸಿಗುತ್ತೆ. ಮುಂದೆ ನಾನು ಎಲ್ಲನೂ ಅಪ್ಲೋಡ್ ಮಾಡಿದ್ದೀನಿ. ಬೆಸಗರಹಳ್ಳಿ ಬಿಟ್ಟರೆ ಕೆರೆಮೆಗ್ಲು ದೊಡ್ಡಿ, ಇಲ್ಲಿಂದ ಹೋದರೆ ಶಿವಾರ ಗುಡ್ಡ ಕೂಡ ಸಿಗುತ್ತೆ. ನವೋದಯ ಶಿವಾರ ಗುಡ್ಡ ಯಾರಿಗೆ ತಾನೇ ಗೊತ್ತಿಲ್ಲ. ಆನ್ the way ಹೋಗುವಾಗ ನಮ್ಮ ಜಮೀನೆಲ್ಲನೂ ಕ್ಯಾಪ್ಚರ್ ಮಾಡಿದ್ದೀನಿ, ನಿಮ್ಗೆ ತೋರಿಸ್ಲೇಬೇಕು ಅಂತ ಹೇಳಿ. ಆ ಸನ್ ನೋಡೋಕ್ಕೆ ನಿಜಕ್ಕೂ ಖುಷಿ ಆಗ್ತಿತ್ತು, ಅಷ್ಟು ಬ್ರೈಟಾಗಿ ಕಾಣಿಸ್ತಾ ಇತ್ತು. ನಮ್ಮ ಮನ್ಸಲ್ಲಿ ಒಂದು ಬರ್ತಾ ಇದ್ದಿದ್ದು ಅಂದರೆ ಇವತ್ತು ಒಂದು ನೈಟ್ ಮಳೆ ಬೇಡಪ್ಪ, ಪಟ್ಲದಮ್ಮಂದು ಉತ್ಸವ ಇದೆ. ಸೊ ನಾವು ನಮ್ಮ ಫ್ಯಾಮಿಲಿ, ಸತೀಶ್ ಫ್ಯಾಮಿಲಿಲಿ ಯಾರೇ ಬೀಗ್ರೂಟ ಮಾಡಿದ್ರು ಈ ಥರ ಉತ್ಸವ ಮಾಡಬೇಕು. ನಾವು ನಮ್ಮ ಮೈದಂದ್ರಲ್ಲಿ ಮಾತ್ರ ಮಾಡಲಿಲ್ಲ. ನನ್ನ ಮದುವೆಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದಿವರು, ಯಾಕಂದರೆ ಇವ್ರು ಸತೀಶ್ ಅಪ್ಪ ಏನೋ ಹರಕೆ ಮಾಡ್ಕೊಂಡಿದ್ರಂತೆ. ಹಾಗಾಗಿ ನನ್ನ ಮದುವೆಲಿ ಹಂಪಾಪುರದಮ್ಮ, ಮಾರ್ಗೋಡ್ನಳ್ಳಿ ಅಮ್ಮ, ಪಟ್ಲದಮ್ಮ, ವೀರಭದ್ರ ಸ್ವಾಮಿ ಈ ರೀತಿ 4 ದೇವರು ಉತ್ಸವ ಮೆರವಣಿಗೆ ಮಾಡಿಸಿದ್ವಿ. ಇಡೀ ಊರು ಜನಕ್ಕೆಲ್ಲ ಊಟ, ನೆಂಟರಿಷ್ಟರಿಗೆಲ್ಲ ಊಟ, ಆಮೇಲೆ ಜೊತೆಗೆ ನಮ್ಮ ಮದ್ದೂರು ಜನಕ್ಕೆಲ್ಲ ಊಟ.
ಒಟ್ಟು 5 ಕ್ವಿಂಟಲ್ 6 ಕ್ವಿಂಟಲ್ ಕುರಿ ಮರಿ ಈ ಥರ ಎಲ್ಲ ಮಾಡಿ, ಅಂದರೆ ಕೋಳಿ ಇಲ್ಲ, ಚಿಕನ್ ಐಟಮ್ ಏನೂ ಇಲ್ಲ, ಓನ್ಲಿ ಮಟನ್ ಐಟಮ್. ಸೊ ಇದು ಬೆಸಗರಳ್ಳಿ ಬಸ್ ಸ್ಟ್ಯಾಂಡ್ ಕೂಡ ಬಂತು. ಇಲ್ಲಿಂದ ಮುಂದೆ ಹೋದರೆ ಕೆರೆಮೇಗ್ಲು ದೊಡ್ಡಿ ಶಿವಾರ ಸಿಗುತ್ತೆ. ನಾನು ಮದುವೆ ಆಗಿ ಓಂ ಪ್ರಥಮ ಹೋದಂಥ ಮನೆ, ಕಾಲು ಸೇರು ಒದ್ಕೊಂಡು, ಕಾಲಲ್ಲಿ ಸೇರನ್ನ ಒದ್ಕೊಂಡು ಹೋದಂಥ ಮನೆ. ಏನೋ ಒಂಥರ ಶಿವರಿಂಗ್ ಸ್ಟಾರ್ಟ್ ಆಗುತ್ತೆ, ಹಳೆ ದಿನಗಳೆಲ್ಲ ಮರುಗಳಿಸುತ್ತೆ ನೆನಪು. ಹಿಂಗೆ ಇಷ್ಟು ಬೇಗ ಇಷ್ಟು ವರ್ಷ ಆಗೋಯ್ತಾ ಅಂತ. ಇದು ನೋಡಿ ನವೋದಯ ಜವಾಹರ್ ಸ್ಕೂಲ್, ಇದೇನೇ ಶಿವಾರ ಗುಡ್ಡ ಸ್ಟಾರ್ಟಿಂಗು. ಇಲ್ಲಿಂದ ಮಾರ್ಗೋಡ್ನಳ್ಳಿಗೂ ಹೋಗ್ಬೋದು, ಕೀಲಾರಕ್ಕೂ ಹೋಗ್ಬೋದು, ಒನೈಕ್ನಳ್ಳಿಗೆ ಹೋಗ್ಬೋದು, ಒಡೆಘಟ್ಟಕ್ಕೆ ಹೋಗ್ಬೋದು. ಹಿಂಗೆ ರೈಟ್ ಕಟ್ಟಾಗಿ ಹೋದರೆ ಶಿವಾರ ಸಿಗುತ್ತೆ. ಹಾಗೆ ನೋಡಿ ಇಲ್ಲಿ ಜಮೀನು ಕೂಡ ಇದೆ. ಅದು ಸ್ವಂತ ಸತೀಶ್ ದುಡಿಮೆಯಿಂದ ತೊಗೊಂಡಿರೋಂಥ ಜಮೀನು ಇದೆ. ಬಾಳೆ ತೋಟ ಇದೆಯಲ್ಲ, ಅದ್ರ ಪಕ್ಕದ್ದೇ ಜಮೀನು ನಮ್ಮದೇನೆ. ಸೊ ಇವಾಗ ಗುತ್ತಿಗೆಗೆ ಕೊಟ್ಬಿಟ್ಟಿದ್ದೀವಿ, ನಾವು ಮಾಡ್ತಾ ಇಲ್ಲ. ಅಂದರೆ ನಾವು ನೋಡ್ಕೊಳ್ಳೋರು ಯಾರಾದರೂ ಬೇಕಲ್ವಾ? ಸೊ ನಾವೆಲ್ಲ ಸಿಟಿ ಸೇರ್ಕೊಂಡ್ಬಿಟ್ಟಿದ್ದೀವಿ, ಯಾರು ನೋಡ್ಕೋತಾರೆ? ಹಾಗಾಗಿ ಅಲ್ಲಿ 2 ಎಕರೆ ಇದೆ. ಇವಾಗ ಇನ್ನೂ ಒಂದು ಪ್ಲೇಸ್ ತೋರಿಸ್ತೀನಿ ಮುಂದೆ. ಇಲ್ಲಿ ನೋಡಿ ಸೇತುವೆ ಬರುತ್ತಲ್ಲ ಮುಂದೆ, ಅದ್ರ ಪಕ್ಕದ ಜಮೀನು ನಮ್ಮದೇ. ಅಲ್ಲಿ ಅರ್ಧ ಎಕರೆ ಇದೆ. ಸೊ ಒಂಥರ ಹೆಮ್ಮೆ ಇದೆ, ಹುಟ್ಟೂರು ಬೆಳೆದೂರನ್ನ ಸತೀಶ್ ಮರ್ತಿಲ್ಲ. ಯಾಕಂದರೆ ಅವರಪ್ಪ ಎಲ್ಲ ಲಾಸ್ ಮಾಡ್ಕೊಂಡು ಕಳೆದ್ರೂ ನಾವು ನಮ್ಮ ಹುಟ್ಟೂರಲ್ಲಿ ನಾವೇನಾದ್ರು ಒಂದು ತೆಗಿಬೇಕು, ಹೆಸ್ರು ಮಾಡಬೇಕು ಅಂತ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರಲ್ವ. ಸೊ ಸೇತುವೆ ಹೋಯ್ತಲ್ಲ, ಅದ್ರದ್ದು ಸ್ವಲ್ಪ ಫಾಸ್ಟಾಗಿ ಹೋಗಿದೆ, ಯಾಕಂದರೆ ಕಾರಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದಿರೋದು ನೀವೆಲ್ಲರಿಗೂ ತೋರಿಸ್ಬೇಕಂತ. ಸೊ ಇಲ್ಲಿಂದನೇ ಲೈಟಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಇದೇ ನಮ್ಮ ಮನೆ ಕಾರ್ನರ್ ರೋಡ್. ಈ ಕಾರ್ನರ್ ರೋಡ್ ನೆಕ್ಸ್ಟ್ ಬಿಟ್ಟರೆ ಈ ಲೈಟಿಂಗ್ಸ್ ಏನಿದೆ ಇದೇನೇ ಫೀಲ್ಡ್ ದೊಡ್ಡದು. ನಮ್ಮ ಮನೆ ಮುಂದೆ ಸೈಟ್ಗಳೆಲ್ಲ ಇದೆ. ಅದರಿಂದ ಇನ್ನು ಯಾವುದು ಡಿವೈಡ್ ಮಾಡ್ಕೊಂಡಿಲ್ಲ. ನಮ್ಮ ಭಾವ, ನಾವು ಮತ್ತು ನಮ್ಮ ಮೈದನ ಮತ್ತು ನಮ್ಮ ದೊಡ್ಡ ಭಾವ, 4 ಜನಕ್ಕೆ ಇದಿಷ್ಟು ಡಿವೈಡು. ಇದೆಲ್ಲ ಫುಲ್ಲು ಮನೆ ಇದೆ ನೋಡಿ, ಇದು ಹಳೆ ಮನೆಯೇ. ನಮ್ಮ ಭಾವ ರೆಡಿ ಮಾಡಿಸಿದ್ರು ನಮ್ಮ ಮದುವೆ ಟೈಮಲ್ಲಿ.
ಪಟ್ಲಿ ದೀಪಂಗ್ ಒಂದ್ಸಲಿ
ಬಂದ ತಕ್ಷಣ ಅಕ್ಕ ಸಿಕ್ಕಿದ್ರು.
ನಿಂತ್ಕೋ ಮತ್ತೆ ಮಾತಾಡು. ಹೊಟ್ಟೆ
ಹೆಂಗೋ ದಾರಿ ಕೊಡ್ತಾವಳಲ್ಲ.
ಬಾರಕ್ಕ, ಇಲ್ಲಿ ಬಾರಕ್ಕ,
ಹಿಂಗನ್ನಿ.
ಇಲ್ಲಿ ಬಾರ. ಅಕ್ಕಂದೇ ಗೆಲುವು. ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ. ಅದಕ್ಕೆ ನೋಡ್ತಾ ಇದ್ದೀನಿ, ಇವನೇ ಮದ್ವೆ ಗಂಡು, ನೋಡ್ಕೊಳ್ಳಿ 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 ನೋಡ್ಕೊಳ್ಳಿ. ವ್ಲಾಗ್ ನಾಳೆ ವ್ಲಾಗ್ ನೋಡಿದ್ರಾ? ಮದ್ವೆ ವ್ಲಾಗು ನೋಡ್ಲಿಲ್ಲ,
ನೆಕ್ಸ್ಟ್ ನೋಡಕ್ಕೆ ಪುರ್ಸೊತ್ ಸಿಗ್ಲಿಲ್ಲ.
ಎಲ್ಲ ಆದ್ಮೇಲೆ ಕುತ್ಕೊಂಡು ನೋಡಿ,
ಸ್ಟೇಟಸ್ ನೋಡ್ರೆ 4 ಗಂಟೆಗೆ ಹಾಕ್ತಾ ಇರ್ತಾರೆ.
ಕುತ್ಕೊಂಡು ನಿಧಾನಕ್ಕೆ ನೋಡಿ ಎಲ್ಲ. ಆಯನ್ರೋ ಆಯನ ಆಶೋ,
ಎಲ್ಲರೂ ಕೂತ್ಕೊಂಡು ಬರ್ಬೇಕಿತ್ತು.
ಎಷ್ಟೊತ್ತಾಯ್ತು ಎಲ್ಲ ಬಂದು?
ನಾವು ಆಲ್ರೆಡಿ ಮಧ್ಯಾಹ್ನದಿಂದನೇ ಇದೀವಿ.
ಏ ನಾವೆಲ್ಲ ಇನ್ನೂ ಯಾರು ಬಂದಿಲ್ಲ. ವಿನುತಕ್ಕ ಲೇಟ್ ಅನ್ಕೊಂಡು, ವಿನುತಕ್ಕನೇ ನಮ್ಕಿಂತ ಫಾಸ್ಟ್.
ನಾನ್ ಇವಾಗ 5:30. ಹಿಂಗ ಹಿಂಗ ಅನ್ನಿ.
ದೂರನೇ ಅಕ್ಕ, ನಾನು ಅಷ್ಟು ದಪ್ಪ ಆಗ್ಬಿಟ್ಟಿದ್ದೀನಿ, ನಾನೇ ದಪ್ಪ ಆಗ್ಬಿಟ್ಟಿದ್ದೀನಿ ನಿಜ. ಫೋನ್ ನೋಡು, ಫೋನು ಯಾಕೋ ಸಪ್ಪಗಿದ್ಯಾ ಮಗನ? ಏನಾಯ್ತು?
ಯಾರವನು?
ಜಿಯಾನ್. ಯಾರು ಇವನು? ಜಿಯಾನ್, ಜಿಯಾನ್. ಅಣ್ಣ ಬಂದ ನೋಡು, ಅಣ್ಣ ವಿಕ್ಕಿ ಅಣ್ಣ ಬಂದ. ಹೋಗು ಅಣ್ಣ ಹತ್ರ ಹೋಗು, ಅಣ್ಣ ಮಗನೇ. ಯಾಕೋ ವಿಕ್ಕಿ ಅವನಿಗೆ. ಇದು ನಮ್ಮ ದೊಡ್ಡ ಭಾವನ ಮಗನ ಮದುವೆ ಆಯಿತು, ನೀವೆಲ್ಲ ನೋಡಿದ್ದೀರಾ. ನೈಟ್ ಊಟಕ್ಕೆ ಊರ ಜನಕ್ಕೆಲ್ಲ ವೆಜ್ ಊಟ. ಸೊ ಹಾಗಾಗಿ ನಮ್ಮ ಭಾವ ವಹಿಸ್ಕೊಂಡಿದ್ರು ನೈಟ್ ಊಟಕ್ಕೆ, ಅವರೆಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲ ಹೋಲ್ ಫ್ಯಾಮಿಲಿ ಎಲ್ಲ ಸೇರಿದ್ವಿ, ಒಂಥರ ಖುಷಿ ವಾತಾವರಣ. ಸೊ ಏನೋ ಒಂಥರ ನೈಟ್ ಊಟ ಮಾಡಿಕೊಂಡು ದೇವ್ರ ತರಕ್ಕೆ ಹೋಗಬೇಕು ಅನ್ನೋದಿತ್ತು. ಅಂದರೆ ಕೆರೆ ಏರಿ ಅಂತ ಇದೆ, ಅಲ್ಲಿಗೆ ಹೋಗಬೇಕು. ಹಾಗಾಗಿ ಎಲ್ಲರನ್ನೂ ಊಟಕ್ಕೆ ಕೂರಿಸಿದ್ರು. ಫಸ್ಟು ನಮ್ಮನ್ನೆಲ್ಲ ಕೂರಿಸ್ಬಿಟ್ರು, ಯಾಕಂದರೆ ನಾವು ಕಳಶ ಸಮೇತ ಹೋಗಬೇಕು, ಲೇಟ್ ಆಗುತ್ತೆ, ನೀವು ಫಸ್ಟ್ ಊಟ ಮಾಡ್ಕೊಳ್ಳಿ, ಕಳಶ ಎಲ್ಲ ಎತ್ಕೊಂಡು ಹೋಗಬೇಕು, ಆಮೇಲೆ ಊರು ಜನ ಎಲ್ಲ ಬಂದು ಊಟ ಮಾಡ್ತಾರೆ ಅಂತ ಹೇಳಿ ನಮ್ಮನ್ನು ಫಸ್ಟು ಊಟಕ್ಕೆ ಕೂರಿಸ್ಬಿಟ್ರು. ಸೊ ಎಲ್ಲರೂ ಕೂಡ ಕುತ್ಕೊಂಡು ಊಟ ಬಡಿಸ್ತಾ ಇದ್ದಾರೆ. ಸತೀಶ್ ಕೂಡ ಕೋಕೋನಟ್ ಬರ್ಫಿ ಮತ್ತು ಕೂಟು, ಚಿತ್ರಾನ್ನ, ಅನ್ನ ಸಾಂಬಾರು, ಮಜ್ಜಿಗೆ, ಪಲ್ಯ, ಕೋಸಂಬರಿ ಎಲ್ಲ ಮಾಡಿದರು. ಹಪ್ಪಳ, ಉಪ್ಪು, ಉಪ್ಪಿನಕಾಯಿ ಎಲ್ಲ ಬಾವಂದು, ವೆಜ್ ಊಟ ಎಲ್ಲ ಬಾವಂದು. ನಾವು ಸ್ವಲ್ಪ ದುಡ್ಡು 1 ಲ್ಯಾಕ್ ಅಷ್ಟು ದುಡ್ಡು ಕೊಟ್ಬಿಡೋಣ ಅಂತ ಹೇಳಿ ನಾವು 1 ಲ್ಯಾಕ್ ಅಷ್ಟು ಹುಡ್ಗನ ಕೈಗೆ ದುಡ್ಡು ಕೊಟ್ಬಿಟ್ವಿ. ಅವರು 4 ಕ್ವಿಂಟಾಲ್ ಮಟನ್ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹೀಗೆ ಎಲ್ಲರೂ ಮದುವೆಲೂ ನಾವು ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡಿದ್ದೀವಿ. ಅವರು ನಾನ್ ವೆಜ್ ಊಟ ವಹಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಾವು ಇಲ್ಲ, ನಮ್ಮ ಬಾಬಾಸ್ ವೆಜ್ ನೈಟ್ ವೆಜ್ ಊಟ ವಹಿಸ್ಕೊಂಡಿದ್ರು. ಹಾಗಾಗಿ ನಾವು 1 ಲ್ಯಾಕ್ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ. ಯಾಕಂದರೆ ಈಗ ನಾವು ಸೈಟ್ ತೊಗೊಂಡಿದ್ದೀವಿ ಅಲ್ವಾ, ನಮಗೂ ಸ್ವಲ್ಪ ಪ್ರಾಬ್ಲಮ್ ಇದೆ, EMI loan ಕಟ್ಟಬೇಕು ಅಂತ ಹೇಳಿ ಸ್ವಲ್ಪ ದುಡ್ಡು ಕೊಟ್ವಿ.
ಬಾರಮ್ಮ, ಫೋಟೋ ತಗೋದ್ರ
ಚಾರ ಇದ್ರೆ ತೆಗಿತಾ ಇಲ್ಲ ವಿಡಿಯೋ.
ಹಿಂಗೆ ಎಲ್ಲ ಮಾತಾಡಿಕೊಂಡು ಒಂದು ಸಣ್ಣ ಪುಟ್ಟ ಸೆಲ್ಫಿ ತಗೊಂಡು ಲೇಡೀಸ್ ಗ್ಯಾಂಗ್ ಎಲ್ಲ ಕೆರೆ ಏರಿ ಮೇಲೆ ಹೊರಟ್ವಿ.
ಲೇಡಿ ಗ್ಯಾಂಗ್ ಟಮಟೆ ಸೌಂಡ್.
ನಾನು ಇಲ್ಲ ಸುಧಾಕ ಅಂದ್ನಲ್ಲ, ಅಕ್ಕವ್ರಿಗೆ ಸೂಕ್ತ ಇಲ್ಲ ಬರ್ತಿದ್ರು ಅಮ್ಮನ.
ಆಯ್ತು, ಯಾರ್ದು ಐಡಿಯಾ?
ಐಡಿಯಾ ಎಲ್ಲ ನಮ್ದೇನೆ, ಹಬ್ಬಕ್ಕೆಲ್ಲ ಮಾಡಿರೋದೆಲ್ಲ ಚೆನ್ನಾಗಿ.
ಚೆನ್ನಾಯ್ತು ನೋಡು, ಕಲ್ಲ ಕತ್ಲೆ. ಅಲ್ಲೇ ಬರ್ಬೇಕಾಯ್ತಾನೆ ನೀನು.
ಪರವಾಗಿಲ್ಲ ಬನ್ನಿ, ಸಾಕಿಷ್ಟೇ. ಒಂದು ಕ್ಲಿಪ್ ಆದ್ರೆ ಸಾಕು.
ಎಲ್ಲ ವಿಡಿಯೋ ಮಾಡ್ಕೊಂಡ್ಕವ್ರಮ್ಮ ಇನ್ಸ್ಟಾಗ್ರಾಮ್ಗೆ ಹಾಕವ ನಮ್ನು.
ಆಂಟಿ ಆ ಕಡೆ ತಿರ್ಕೊಳ್ಳಿ, ಬರೀ ಬೆನ್ ತೋರ್ಸ್ಬಿಟ್ಟು ಇನ್ಸ್ಟಾಗ್ರಾಮ್ ಹಾಕ್ಬೋದು.
ನೋಡಲ್ಲ ತಿರ್ಕಂಡಿ ಎಲ್ಲಾನು ವಿಡಿಯೋ.
ಒಳಗಡೆ ಸಾಮಾನು ಇಟ್ಟವ್ರೆ, ಹೂವು ಇಟ್ಟವ್ರೆ.
ಸೈಡ್ಗೆ ಹೋಗಪ್ಪ.
ನನಗಿದನ್ನೆಲ್ಲ ನೋಡ್ತಾ ಇದ್ದರೆ ನನ್ನ ಮದುವೆ ಟೈಮೇ ನೆನಪಾಗ್ತಾ ಇದೆ. ತುಂಬಾ ಭಯ ಆಗ್ತಾಯಿತ್ತು ಆವಾಗ. ನಾನು ಗುಡ್ಡಪ್ಪರ ಮನೇಲೇ ಹುಟ್ಟು ಬೆಳೆದಿದ್ದೀನಿ, ಆದ್ರೂ ಈ ರೀತಿ ಆದಾಗ ಫಸ್ಟ್ ಟೈಮ್ ಭಯ ಆಗ್ತಾಯಿತ್ತು, ನರ್ವಸ್ನೆಸ್ ಇತ್ತು. ಆ ಪಟಾಕಿ ಸೌಂಡು, ಟಮಟೆ ಸೌಂಡ್ಗೆ ನಿಜಕ್ಕೂ ಭಯ ಆಗ್ತಾಯಿತ್ತು. ಬಟ್ ಈಗ ಅದನ್ನೆಲ್ಲ ನೆನೆಸ್ಕೊಂಡ್ರೆ, ಓ ನನ್ನ ಮದುವೆ ಆದಾಗೂ ಸೇಮ್ ಈಗ ಆ್ಯಸ್ it is ಹೆಂಗಿದೆ ಹಾಗೆ ಇತ್ತು. ಬಟ್ ಇಲ್ಲಿ ಪಟ್ಲದಮ್ಮ ಒಂದೇವರಿದೆ. ನನ್ನ ಮದುವೆ ಟೈಮಲ್ಲಿ ಒಟ್ಟು 4, ಹಂಪಾಪುರದಮ್ಮ, ಮಾರ್ಗೋಡ್ನಳ್ಳಿ ಅಮ್ಮ ಅಂತ 4, ವೀರಭದ್ರ ಸ್ವಾಮಿ ಎಲ್ಲ ಸೇರಿ 4 ದೇವರಿತ್ತು. ಅದು ಒಂಥರ ಅದದ್ದೇ ನೆನಪಾಗ್ತಾಯಿತ್ತು. ಸೊ ನಾವೀಗ ಮಠ ಮನೆ ತನಕ ಬಂದು ಮಠ ಮನೆಯಿಂದ ಪಟ್ಲದಮ್ಮ ದೇವ್ರನ್ನ ತಗೊಂಡು, ನನ್ನ ಮಗ ಛತ್ರಿನ ಬಿಟ್ಟು ಹೋಗ್ತಾ ಇಲ್ಲ, ಛತ್ರಿ ಸಮೇತ ಹಿಡ್ಕೊಂಡು ನಿಂತಿದ್ದಾನೆ. ಚಾರು ಕಳ್ಸೋದು ಹಿಂದೆನೇ ನಿಂತ್ಕೊಂಡಿದ್ದಾಳೆ. ಅದನ್ನೆಲ್ಲ ಒಂದು ಸಣ್ಣ ಪುಟ್ಟ ವಿಡಿಯೋ ಮಾಡ್ಕೊಂಡಿದ್ದೆ, ಸೊ ಹಾಗಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ಟಮಟೆ ಸೌಂಡು ನ್ಯಾಚುರಲ್ ಆಗಿರಲಿ ಅಂತ ಅಂದ್ಬಿಟ್ಟು ಜಾಸ್ತಿ ಎಡಿಟ್ ಮಾಡಿಲ್ಲ, ಆ್ಯಸ್ it is ಹಾಗೆ ಹಾಕಿದ್ದೀನಿ. ಅಲ್ಲಿಂದ ವೀರಭದ್ರ ಸ್ವಾಮಿ ಗುಡಿಗೆ ಬಂದ್ವಿ. ಅಲ್ಲಿ ಮಂಗಳಾರತಿ ಮಾಡಿಸ್ಕೊಂಡು ಕೆರೆ ಏರಿ ಮೇಲೆ ಹೋಗಬೇಕು, ಕಳಸ ಸಮೇತನೇ ಹೋಗಬೇಕು. ಕಳಸ ಅದನ್ನ ರೆಡಿ ಮಾಡ್ತಾಯಿದ್ರು. ವೀರಭದ್ರ ಸ್ವಾಮಿನೂ ಈ ಕಡೆ ಕರ್ಕೊಂಡು ಹೋಗ್ತೀವಿ ನಾವು ವಾಪಸ್ ಹೋಗುವಾಗ. ಹಾಗಾಗಿ ಇಲ್ಲಿ ಬಂದು ದೇವ್ರನ್ನ ಇಟ್ಟು ದೇವ್ರಿಗೆ ಫುಲ್ಲು ಹೂವಿನ ಅಲಂಕಾರ ಮಾಡ್ತಾರೆ. ಫಸ್ಟ್ ಮಠ ಮನೆಯಿಂದ ಖಾಲಿ ದೇವ್ರ ಉತ್ಸವ ತರ್ತಾರೆ. ಇಲ್ಲಿಂದ ಬಂದು ಎಲ್ಲ ಹೂವಿನ ಅಲಂಕಾರ ಮಾಡಿ ಪ್ರತಿಯೊಂದು ರೆಡಿ ಮಾಡಿಕೊಂಡು ಪಟಾಕಿ ಹೊಡೆದ್ರು ಹೊಡೆದ್ರು ಅಂದರೆ ಒಂದು ಮೂಟೆ ಪಟಾಕಿ ಅಷ್ಟು ಎಲ್ಲ ಶಾರ್ಟ್ಸು, ಸರಪಟಾಕಿ, ಆ ಪಟಾಕಿ ಸೌಂಡ್ ಕೇಳೋಕ್ಕೆ ಕಿವಿ ತೂತು, ಅದ್ರ ಜೊತೆ ತಮಟೆ ಸೌಂಡು, ನಿಜಕ್ಕೂ ಭಯ ಆಗ್ತಾಯಿತ್ತು ನನಗೆ. ಅಷ್ಟು ಪಟಾಕಿ ಹೊಡೆದಿದ್ದಾರೆ ನಿಜ ಹೇಳಬೇಕು ಅಂದರೆ. ನಮ್ಮ ಹುಡುಗರುಗಳು ಅಂದರೆ ಸತೀಶ್ ಅಕ್ಕನ ಮಕ್ಕಳು, ಏನೋ ಒಂಥರ ಖುಷಿ, positive vibes. Last 5 years back ನಮ್ಮ ಮನೇಲಿ ಈ ಥರ ಫಂಕ್ಷನ್ ಮಾಡಿದ್ದಿದ್ದು. ಅಂದರೆ ಸತೀಶ್ ಅಕ್ಕನ ಮಗ ಹರೀಶ್ ಅಣ್ಣ ಅಂತಿದ್ದಾರೆ, ಅವ್ರ ಮದುವೆ ಟೈಮಲ್ಲಿ ಮಾಡಿದಂಥದ್ದು. ಅದು ಬಿಟ್ಟರೆ ಇವಾಗ ಇವ್ರು ನೋಡಿ ಸತೀಶ್ ಅಣ್ಣನ ಮಗಳು ಎಲ್ರಿಗೂ ಅರ್ಶಿನ ಕುಂಕುಮ ಹೂ ಕೊಟ್ಟು, ಆಮೇಲೆ ಕಡಲೆಪುರಿ ಕೊಡಬೇಕು, ವೀಳ್ಯದೆಲೆ ಅಡಿಕೆ ಬಳೆ ಎಲ್ಲ ಕೊಟ್ಟು ಬಂದಿರೋ ಮುತ್ತೈದೆಯರಿಗೆಲ್ಲರಿಗೂ ಕೊಟ್ಟು ಕಡಲೆಪುರಿ ಎಲ್ಲ ಹಂಚ್ಬೇಕು. ಇದು ಸಂಪ್ರದಾಯ, ಶಾಸ್ತ್ರಬದ್ಧವಾಗಿ ಮಾಡಿ ತಮಟೆ ನಗಾರಿ ಸಮೇತ ಡೊಳ್ಳು ಕುಣಿತ ಸಮೇತ ದೇವ್ರನ್ನ ಆಹ್ವಾನ ಮಾಡಿಕೊಂಡು ಆಗ ಪಟ್ಲದಮ್ಮ ಬರುತ್ತೆ. ಗುಡ್ಡಪ್ಪ ಇದ್ದಾರೆ, ಅವರು ನನಗೆ ತುಂಬ ಫೇವ್ರೇಟ್. ಯಾಕಂದರೆ ಅವ್ರು ನನ್ನ ಅಪ್ಪನ ಥರ. ನನ್ನ ಅಪ್ಪ ನನ್ನ ಹೆಂಗೆ ಮಗ ಮಗ ಅಂತ ಮಾತಾಡಿಸ್ತಾರೋ, 15 ವರ್ಷ ಆಯಿತು, 15 ವರ್ಷದಿಂದ ಅವರು ಅದೇ ಪ್ರೀತಿ ಕೊಟ್ಟಿದ್ದಾರೆ ನನಗೆ. ನಿಜಕ್ಕೂ ಮಗ ಮಗ ಅಂದ್ಕೊಂಡು ನನ್ನ ಜೊತೆ ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡಿದ್ದಾರೆ. ಸೊ ಇವಾಗ ಎಲ್ಲ ಫ್ಯಾಮಿಲಿಯವರೆಲ್ಲ ದೇವರು ಬಂತು. ಆ್ಯಕ್ಚುಲಿ ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ ಪುರೋಹಿತರು. ಮಹಾಮಂಗಳಾರತಿ ಮಾಡೋ ಟೈಮಲ್ಲಿ ನಾವೆಲ್ಲ ನಮ್ಮ ಫ್ಯಾಮಿಲಿ ಹಸ್ಬೆಂಡ್ ವೈಫ್ ಹಸ್ಬೆಂಡ್ wife ಪೂಜೆ ಮಾಡಬೇಕು ಅಮ್ಮನಿಗೆ. ನಮ್ಮ ಬಾವ ಬಾವನ ಮಿಸಸ್ಸು ಫಸ್ಟು, ಆಮೇಲೆ ನಾವು, ಆಮೇಲೆ ಮದುವೆ ಹುಡುಗ ಹುಡುಗಿ, ನಮ್ಮ ಬಾವನ ಮಿಸ್ಸಸ್, ಇನ್ನೊಬ್ಬರು ದೊಡ್ಡ ಬಾವನ ಮಿಸ್ಸಸ್, ಮಂಗಳಕ್ಕ ಎಲ್ರೂ ಪೂಜೆ ಮಾಡಿಕೊಂಡು ದೇವ್ರನ್ನ ಎಲ್ರಿಗೂ ಒಳ್ಳೇದು ಮಾಡಮ್ಮ ಅಂತ ಅಂದ್ಕೊಂಡು, ನಿಜ ಒಂದು ದೊಡ್ಡ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದೀವಿ ಅಂದರೆ ದೊಡ್ಡ ಸೈಟ್ ತಗೊಂಡಿದ್ದೀವಿ. ಈಗ ನಾವು ಒಂದು ದೊಡ್ಡ ಕನಸೇ ಕಟ್ಟಿದ್ದೀನಿ ಅಂತ ಹೇಳಬೇಕು. ಯಾಕಂದರೆ ಒಂದು ಅದರಲ್ಲಿ ಒಂದು ಮನೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಶೀಘ್ರದಲ್ಲಂತೂ ಅಲ್ಲ, ಆ ದೇವರು ಕಣ್ಬಿಟ್ರೆ ಅದು ಎಷ್ಟೊತ್ತಾಗೋದು. ಆಗ ಆ ಥರ ಎಲ್ಲ ಆದಾಗ ನಾನು ನಿಜಕ್ಕೂ ನಮ್ಮ ಹೊಸ ಮನೆಗೆ ದೇವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ಕನಸಿದೆ. ಮೈಸೂರಿಗೆ ಕರೆಸ್ಬೇಕು ಪಟ್ಲದಮ್ಮನ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಸುಮಾರು ಜನ ಅಂತಿದ್ರಿ, ಸಿಸ್ ನೀವು ಯಾಕೆ ಮಂಗಳವಾರ ನಾನ್ ವೆಜ್ ತಿನ್ನಲ್ಲ, ಶುಕ್ರವಾರ ನಾನ್ ವೆಜ್ ತಿನ್ನಲ್ಲ ಅಂತ. ನಮ್ಮ ಪಟ್ಲದಮ್ಮಂಗೆ ಮಂಗಳವಾರ ಶುಕ್ರವಾರ ವೆಜ್ ತಂಬಿಟ್ಟು ಆರತಿ. ಈ ದೇವ್ರಿಗೂ ಅಷ್ಟೇ, ಈಗ ನಾನ್ ವೆಜ್ ನಾವು ಮಾಡೋಂಗಿಲ್ಲ. ನಾನ್ ವೆಜ್ ಮಾರ್ನಿಂಗ್ ಮಾಡ್ತಾ ಇರೋದು ಬೀಗ್ರೋಟಾಕೆ. ದೇವರೆಲ್ಲ ಕಳಿಸಿ ನಾವು ಫ್ಯಾಮಿಲಿಯವ್ರು ನಾವೇನಿದ್ದೀವಿ ಅಲ್ಲಿ ತನಕ ನಾನ್ ವೆಜ್ ತಿನ್ನೋಂಗಿಲ್ಲ. ದೇವರೆಲ್ಲ ಹೋದ್ಮೇಲೆ ದೇವ್ರನ್ನ ಮಟ್ಟ ಮನೆಗೆ ಬಿಟ್ಟ ಮೇಲೆ ಬೇಕಿದ್ದರೆ ನಾನ್ ವೆಜ್ ಊಟ ಮಾಡ್ಬೋದು. ಈ ದೇವರಿಗೆ ತಂಬಿಟ್ಟು ಆರತಿ ಅಷ್ಟೇ. ಸೊ ಅಮ್ಮ ಬಂತು, ಅಮ್ಮ ಪೂಜೆ ಎತ್ಕೊಂಡು ತುಂಬ ಚೆನ್ನಾಗಿ ಕುಣಿತ ಹಾಕ್ತಾರೆ ಅಂತಾರಲ್ಲ, ಆ ಥರ ಕುಣಿತಾ ಇದ್ದಾರೆ. ನೋಡೋಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ ಫ್ರೆಂಡ್ಸ್. ನಿಜಕ್ಕೂ ಮೈಯೆಲ್ಲ ರೋಮಾಂಚನ ಆಗ್ತಾಯಿತ್ತು. ವಿಕ್ಕಿ ಬಬ್ಬುದೇ ನನಗೆ ಒಂದು ಭಯ ಆಗ್ತಾಯಿತ್ತು, ಎಲ್ಲಿ ಹೆದರ್ಕೋತಾರೋ ಅಂತ. ಬಟ್ ಅವರು ನನ್ನನ್ನು ಕೇರೇ ಮಾಡಿಲ್ಲ, ನನ್ನ ಜೊತೆಗೇ ಇಲ್ಲ, ಇಡೀ ರಾತ್ರಿ ದೇವ್ರ ಹಿಂದೆನೇ ಸುತ್ತಿದ್ದಾರೆ ಸತೀಶ್, ವಿಕ್ಕಿ, ಬಬ್ಬು. ಸೊ ನಾನು 2:30 3 ಗಂಟೆ ತನಕ ಇದ್ದೆ ಅರ್ಲಿ ಮಾರ್ನಿಂಗ್. ವಾಪಸ್ ಮನೆಗೆ ಬಂದ್ಬಿಟ್ಟೆ. ಯಾಕಂದರೆ ಈ ಏನಿದ್ದಾರೆ ಪುರೋಹಿತರು, ತಂಬಡಪ್ಪ ಅಂತ ಕರಿತೀವಿ, ಅವ್ರಿಗೆಲ್ರಿಗೂ ಗುಡ್ಡಪ್ತಿರ್ಗೆ ಅಡುಗೆ ಮಾಡಬೇಕಾಗಿತ್ತು. ಒಬ್ಬಟ್ಟು ಊಟ, ಕಜ್ಜಾಯ ಊಟ, ಆಮೇಲೆ ಅನ್ನ ಸಾಂಬಾರು, ಪಲ್ಯ, ಕೋಸಂಬರಿ ಇದೆಲ್ಲ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಬಂದ್ಬಿಟ್ವಿ. ಆಮೇಲೆ ಮತ್ತೆ 5 ಗಂಟೆ ಜಾವಕ್ಕೆ ಅಮ್ಮ ನಮ್ಮ ಮನೆಗೆ ಬರುತ್ತೆ. ಆಗ ಎಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ಒಳಗಡೆ ತುಂಬಿಸ್ಕೋಬೇಕು ಅಮ್ಮನ್ನ. ಹಾಗಾಗಿ ತುಂಬ ಕೆಲಸಗಳಿರುತ್ತೆ ಫ್ರೆಂಡ್ಸ್. ರಾತ್ರಿ ಇಡೀ ಒಬ್ರು ಕಣ್ಮುಚ್ಚಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಊರು ಹುಡುಗರು. ನಿಜಕ್ಕೂ ನಮ್ಮ ಶಿವಾರ ಹುಡುಗರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಿ, ಜೈ ಶಿವಾರ ಅಂತ ಹೇಳಿ. ಯಾಕಂದರೆ ಎಲ್ಲರೂ ಅಷ್ಟು ಸಪೋರ್ಟಿವ್ ಆಗಿ ಅಷ್ಟು ಚೆನ್ನಾಗಿ ಅಮ್ಮನ್ನ ಒಬ್ಬರೇ ಅಂತಲ್ಲ, ಯಾರು ಬೇಕಾದರೂ ಹೊತ್ಕೊಂಡು ಕುಣಿಬೋದು. ಒಟ್ನಲ್ಲಿ ಇಡೀ ರಾತ್ರಿ ಇಡೀ ಮನೆ ಮನೆಗೂ ಹೋಗಿ ಪೂಜೆ ತಗೊಳುತ್ತೆ ಅಮ್ಮ. ಒಬ್ಬರು ಕಣ್ಮುಚ್ಚಿಲ್ಲ. ಹೊಸಟ್ಟಿ ಅಂತ ಇದೆ ಶಿವಾರದಲ್ಲಿ, ಅಲ್ಲಿ ತನಕನೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಈ ಥರ ಇಡೀ ರಾತ್ರಿ ಮೆರವಣಿಗೆ, ಬೆಳಗಿನ ಜಾವನೇ. ಈಗ ಅಮ್ಮ ಎತ್ತಿದಾಗ 10 ಗಂಟೆ, 10 ಗಂಟೆಗೆ ಅಮ್ಮನ ಎತ್ತಿದ್ದಕ್ಕೆ ನಮ್ಮ ಮನೆಗೆ ಅಂದರೆ ಬಾವ ಮನೆಗೆ ಅಮ್ಮನ್ನ ಕರ್ಕೊಂಡಿದ್ದು 5:30 ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ. ಏನಂತಾರೆ ಶುಭ ಮುಹೂರ್ತ, ಆಮೇಲೆ ಒಂದು ಶುಭ ಕಾಲದಲ್ಲೇ ಅಮ್ಮ ಮನೆ ಒಳಗಡೆ ಬರೋದು. ಅಮ್ಮ ಬಂದು ಸಂಜೆ ತನಕ ಅಮ್ಮನ್ನ ಮನೇಲೇ ಒಳಗಡೆನೇ ಇಟ್ಟು ಮನೆ ಒಳಗಡೆನೇ ಪೂಜೆ. ಅದೆಲ್ಲ ಅಪ್ಕಮಿಂಗ್ ವೀಡಿಯೋ ಬರುತ್ತೆ ಫ್ರೆಂಡ್ಸ್. ಒಂದೇ ವೀಡಿಯೋದಲ್ಲಿ ನಾ ಪ್ರತಿಯೊಂದನ್ನು ಫಾಸ್ಟ್ ಫಾರ್ವರ್ಡ್ ಮಾಡಿ ತುಂಬ್ಸೋಕ್ಕಾಗಲ್ಲ. ನಾನು ಏನು ಹೇಳಿದ್ರು ಆಮೇಲೆ ನಿಮ್ಗೆ ಅರ್ಥನೂ ಆಗಲ್ಲ. ಅದಕ್ಕೋಸ್ಕರ ಎಲ್ಲನೂ ಡೀಟೇಲಾಗಿ ತೋರಿಸೋಣ ಅಂತ ಹೇಳಿ ಇದನ್ನು ಪಾರ್ಟ್ 2 ಆಗಿ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ನನಗಂತೂ ಹೋದ್ಸಲಿ ಹಬ್ಬಕ್ಕೂ ಹೋಗಿರಲಿಲ್ಲ ಪಟ್ಲದಮ್ಮನ ಹಬ್ಬಕ್ಕೆ. ಕಾರಣ ಯಾಕಂದರೆ ಈ ಹೆಣ್ಮಕ್ಳು ತಿಂಗಳು ಕೊನೆ ದಿನ ನಿಮಗೆ ಗೊತ್ತಲ್ವ, ಹೊರಗಾಗಿದ್ದೆ. ಸೊ ಹಾಗಾಗಿ ನಾನು ಹೋಗೋಕ್ಕಾಗಿರಲಿಲ್ಲ. ಸತೀಶ್ ಒಬ್ಬರೇ ಹೋಗಿ ಕೊಂಡ ನೋಡ್ಕೊಂಡು ಬಂದ್ಬಿಟ್ಟಿದ್ದಿದ್ರು. ನನಗದು ಒಂದು ಫೀಲ್ ಆಗ್ತಾಯಿತ್ತು, ಛೇ ನಾನು ಈ ಸಲ. ಆಮೇಲೆ ವಿಕ್ಕಿಗೆ ಎಕ್ಸಾಮ್ ಕೂಡ ಇತ್ತು, ಆಮೇಲೆ ನಾನು ಹೋಗೋಕ್ಕಾಗಲಿಲ್ವಲ್ಲ ಅಂತ ಬೇಜಾರಿತ್ತು. ಸೊ ಈ ಸಲ ಅಂತೂ ಮನಸ್ಫೂರ್ತಿಯಾಗಿ ನಿಂತ್ಕೊಂಡು ನೋಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ವೀರಭದ್ರ ಸ್ವಾಮಿ ಹತ್ರ ಬಂದ್ವಿ. ಆಲ್ರೆಡಿ ಎಲ್ಲನಕ್ಕೂ ಹೂವು ಎಲ್ಲ ಕೊಟ್ಬಿಟ್ಟಿದ್ವಿ, ಅವರೆಲ್ಲ ಡೆಕೋರೇಷನ್ ಮಾಡ್ಕೊಂಬಿಟ್ಟಿದ್ರು. ಅಲ್ಲಿ ಬಂದ ತಕ್ಷಣ ದೇವ್ರು ಕರ್ಕೊಂಡು ಮೆರವಣಿಗೆ ಹೋಗೋದು ಒಂದೇ. ಸತೀಶ ಚಿಕ್ಕಪ್ಪನ ಮಗ ಒಬ್ಬರಿದ್ದಾರೆ, ಉಮೇಶ್ ಅಂದ್ಬಿಟ್ಟು. ನೀವು FBಲೆಲ್ಲ ನೋಡ್ತಿರ್ತೀರ, ಒಳ್ಳೆ ಸಿಂಗರ್ ಅವರು. ತುಂಬ ಭಕ್ತಿಗೀತೆಗಳು, ಆಮೇಲೆ ತುಂಬ ಅವ್ರ ವೀಡಿಯೋಸ್ ಎಲ್ಲ ವೈರಲ್ ಆಗಿದೆ, ಇನ್ಸ್ಟಾದಲ್ಲಾಗಿರ್ಬೋದು, FBಲಾಗಿರ್ಬೋದು. ಅವರು ಕೂಡ ವೀರಭದ್ರ ಸ್ವಾಮಿ ಮೇಲೆ ಹಾಡೆಲ್ಲ ಹಾಡ್ತಾಯಿದ್ರು, ಕೇಳೋಕ್ಕೆ ಮೈ ರೋಮಾಂಚನ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ ಅವರು. ಸೊ ಅವರು ಸತೀಶ್ಗೆ ತಮ್ಮ ಆಗಬೇಕು. ಅವರು ಕೂಡ ಪದಗಳನ್ನೆಲ್ಲ ದೇವ್ರ ಮೇಲೆ ಕಟ್ಟಿ ಹಾಡಿದ್ದಾರೆ. ಅದನ್ನು ನಾನು ಆ್ಯಸ್ it is ಹೇಗಿದೆಯೋ ಹಾಗೆ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಏನು ಅನ್ನಿಸ್ತು ಏನು ಅಂತ ಕಮೆಂಟಲ್ಲಿ ಹೇಳಿ. ವೀರಭದ್ರ ಸ್ವಾಮಿ ಅದು ವೇಷಧಾರಿ ಹಾಕ್ಕೊಂಡಿದ್ರೆ, ಆ ವೀರಭದ್ರ ಸ್ವಾಮಿ ಮೈ ತುಂಬ ಬಂದಿದ್ರೆ ಕಡ್ಕತ್ತಿ ಅದನ್ನೆಲ್ಲ ನೋಡಿ ನಾನು ಮದುವೆ ಆಗಿ ಬೀಗ್ರೂಟ ಮಾಡಿದ್ರೆ ಈ ಟೈಮಲ್ಲಿ ಕಳಶ ಸಮೇತ ಓಡೋಗಿದ್ದೆ ನಾನು. ಕಳಶ ಹಿಡ್ಕೊಳ್ಳಲ್ಲ ಅಂತ ಹೇಳಿ ಓಡೊಟ್ಟೋಗಿದ್ದೆ.
ಪಾಪರೇ ರುದ್ರ ವಾಗರ್ತಾಯಿವ ಸಮೃದ್ಧ ವಾಗರ್ತಾಯಿವ ಪ್ರತಿವರ್ತಹೆ ಜಗದ ಒಂದೇ ಪಾರ್ವತಿ ಪರಮೇಶ್ವರರ ಹರಿದಾವರಗಳಿಗೆ ವಂದಿಸುತ್ತ ಒಲರೇ ರುದ್ರ ಪಾಪರೇ ರುದ್ರ ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ತ್ರೇಣ್ಯೇ ತ್ರ್ಯಂಬಕೆ ದೇವಿ ಪಟ್ಲದಮ್ಮ ತಾಯಿ ನಮೋಸ್ತುತೆ ಅಂತೆಂಬುದಾಗಿ ನುಡಿಯುತ್ತ ಒಲರೇ ರುದ್ರ ಪಾಪರೇ ರುದ್ರ ಯಾವ ನಮ್ಮ ಕಡೆ.
ಸೊ ನೋಡಿದ್ರಲ್ಲ, ಹೀಗೆ ಮನೆ ಮನೆ ಹತ್ರ ಹೋಗಿ ಪೂಜೆ ತಗೊಂಡು ಈಗ ಅರ್ಲಿ ಮಾರ್ನಿಂಗ್ 5, 5:15 ಆಗಿದೆ. ಈಗ ಒಂದು ಧೂಳು ಮರಿ ಅಂತ ಇದು ದೇವರ ಹೆಸರೇಳಿ ಬಿಟ್ಟಿರೋಂಥ ಮರಿ. ಫಸ್ಟು ಈ ಮರಿನ ದೇವ್ರಿಗೆ ಬಲಿ ಕೊಡಬೇಕು. ಹಾಗಾಗಿ ಇದನ್ನೆಲ್ಲ ಪೂಜೆ ಪ್ರೊಸೀಜರ್ ಯಾವುದೇ ರೀತಿ ಅನುಮತಿ ಇಲ್ಲದೆ ಏನೂ ಮಾಡಬಾರ್ದಂತೆ. ಫಸ್ಟ್ ಅದಕ್ಕೆಲ್ಲ ಪೂಜೆ ಮಾಡಿ, ಕಾಯಿ ಒಡೆದು ಮಂಗಳಾರತಿ ಮಾಡಿ, ನೀರು ಚುಮ್ಕಿಸಿ ಅದು ಒಪ್ಪಿಗೆ ಕೊಟ್ಟ ಮೇಲೇ ಅದನ್ನೆಲ್ಲ ಬಲಿ ಕೊಡೋದು. ಈ ಥರ ಸಂಪ್ರದಾಯ ಚಂದ. ಯಾಕಂದರೆ ಈ ಸಿಟಿ ಲೈಫಲ್ಲಿ ಸಿಟೀಲಿ ಇರುವಾಗ ಇವೆಲ್ಲ ನೋಡಲಿಕ್ಕೆ ಸಿಗೋದಿಲ್ಲ. ಈ ಥರ ಮಾಡೋದು ಎಷ್ಟು ನೋಡಿ ದೇವರಿದೆ ಅನ್ನೋದಕ್ಕೆ ಮಹಾಮಂಗಳಾರತಿ ಮಾಡಿ ನೀರು ಹಾಕಿದ ತಕ್ಷಣ ಅದು ಮೈಯೆಲ್ಲ ಹಿಂಗೆ ಕೊಡೋಗ್ಬಿಡ್ತು ಗೊತ್ತಾ. ಸೊ ಈಗ ನೋಡಿ ಕರೆಕ್ಟಾಗಿ 5:30 ಆಯಿತು. ದೇವರು ನಮ್ಮ ಮನೆಗೆ ಬರ್ತಾ ಇದೆ. ಬಂದ ತಕ್ಷಣ ಎಲ್ಲರೂ ಎದ್ರುಕೊಂಡು ಹಿಂದೆ ಓಡ್ತಾ ಇದ್ದಾರೆ. ಯಾಕಂದರೆ ಫಸ್ಟ್ ಬರೋದು ವೀರಭದ್ರ ಸ್ವಾಮಿ. ನನಗೆ ಕಾಲು ತೊಳಿ ಪೂಜೆ ಮಾಡುವಂಥ ತಟ್ಟೆ ಬೇರೆ ಕೊಟ್ಟು ಮುಂದೆ ನಿಲ್ಲಿಸ್ಬಿಟ್ಟಿದ್ದಾರೆ. ಆದಷ್ಟು ಚಾರುನ ವೀಡಿಯೋ ಮಾಡು, ಕ್ಯಾಪ್ಚರ್ ಮಾಡು, ಯಾವುದೂ ಮಿಸ್ ಮಾಡಬೇಡ, ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂತ ತುಂಬ ಹಿಂಸೆ ಕೊಟ್ಟು ವೀಡಿಯೋ ಮಾಡಿಸಿದ್ದೀನಿ. ಹೆದ್ರುಕೋಬೇಡ, ನೀಟಾಗಿ ಪೂಜೆ ಮಾಡು, ಹೆದ್ರುಕೋಬೇಡ ಅಂತೆಲ್ಲ ನನಗೆ ಧೈರ್ಯ ಹೇಳ್ತಾಯಿದ್ರು. ಯಾಕಂದರೆ ವೀರಭದ್ರ ಸ್ವಾಮಿ ನೋಡಿದ್ರೆ ತುಂಬ ಜನ ಹೆದರ್ಕೋತಾರೆ. ಹಾಗಾಗಿ ನಾನು ಮದುವೆ ಆದೋಸ್ರ ಹತ್ತಿದ್ದೆ. ಅದನ್ನೆಲ್ಲ ನೋಡಿ ಎಲ್ಲ ರಿಲೇಟಿವ್ಸ್ ನೀನು ಹತ್ಬಿಟ್ಟಿದ್ದೆ, ನೀನು ಹೆದ್ರುಕೋಬೇಡ ಇವಾಗ ಅಂತ ಎಲ್ಲ ಊರದ್ದು ಜನದ ಎಲ್ಲ ಪೂಜೆ ತಗೊಂಡು ಫೈನಲ್ ಲಾಸ್ಟ್ಗೆ ನಮ್ಮ ಮನೆಗೆ ಬರೋವಂಥದ್ದು. ಸೊ ಹಬ್ಬ ಬರ್ತಾ ಇದೆ, ಓಡ್ಕೊಂಡು ಬರ್ತಾ ಇದೆ ನೋಡಿ. ಅದ್ರ ವೀರಭದ್ರ ಸ್ವಾಮಿ ಕೋಪ ಅಂತೂ ನಿಜಕ್ಕೂ ಹೇಳಕ್ಕೆ ಅಸಾಧ್ಯ. ಶಿವನ ಬೇವರಿಂದ ಹುಟ್ಟಿರೋಂಥದ್ದು ವೀರಭದ್ರ ಸ್ವಾಮಿ, ಅಷ್ಟು ಕೋಪ ಅದಕ್ಕೆ. ಸೊ ಅದಕ್ಕೆ ಶಾಂತಿ ಮಾಡಬೇಕು ಅಂದರೆ ಒಂದು ಮೂಟೆ ಹಿಡ್ಗಾಯಿ ಕೆಚ್ಚಬೇಕು. ಹಂಗಿದ್ರೂ ಸಮಾಧಾನ ಆಗಲ್ಲ. ಹಿಡ್ಗಾಯಿ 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 ಅಂತ ಹೇಳ್ತಾನೆ ಇರುತ್ತೆ. ಕತ್ತಿ ಮೇಲೆಲ್ಲ ಕರ್ಪೂರ ಹಚ್ಕೊಂಡು, ನಾಲ್ಗೆ ಮೇಲೆಲ್ಲ ಕರ್ಪೂರ ಹಚ್ಕೊಂಡು, ಓ ಗಾಡ್, ಅದನ್ನು ನೋಡಿ ನಾನು ಬಾಯಲ್ಲಿ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ಅದನ್ನು ಕಣ್ಣಲ್ಲಿ ನೋಡಿದ್ನಲ್ಲ ನಾನು, ನಿಜಕ್ಕೂ ನನಗೆ ಕೈಕಾಲೆಲ್ಲ ನಡ್ಗತ್ಕೊಂಡ್ಬಿಡ್ತು. ನನ್ನ ಮದುವೆ ಟೈಮಲ್ಲೂ ಸೇಮ್, ಇವಾಗ ಇದು ನನ್ನ ಬಿಗ್ರೂಟನೇನೋ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ಸೊ ಕದ್ಲಾರ್ತಿ ಅಂದರೆ ಕೆಂಪಾರ್ತಿ, ಕಪ್ಪಾರ್ತಿ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ, ಆಮೇಲೆ ವೀಳ್ಯದೆಲೆ ಮೇಲೆ ಕರ್ಪೂರ ಆರತಿ ಎಲ್ಲನೂ ಆರತಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಆ ದೇವರು ನಿಲ್ಲಲ್ಲ, ಬಂದ ತಕ್ಷಣ ಮಾಡ್ತಾ ಇರಬೇಕು ಒಂದಾದ್ಮೇಲೆ ಒಂದು ಪೂಜೆ. ಹಿಡ್ಗಾಯಿಗಳು ಅಷ್ಟೇ ಕೈಯಲ್ಲೆಲ್ಲ ಇಟ್ಕೊಂಡಿದ್ದಾರೆ. ಸೊ ಬಂದ ತಕ್ಷಣ ಕಾಲು ತೊಳೆದು, ಕಾಲು ತೊಳೆದು ಮುಟ್ಟಿಸ್ಕೊಳ್ಳಲ್ಲ ಕಾಲು, ಅರ್ಜೆಂಟ್ ಅರ್ಜೆಂಟಲ್ಲಿ ನೋಡಿ ನೋಡಿ ಹಿಂದೆ ಹೋಗೋದು ಮುಂದೆ ಬರೋದು ಈ ರೀತಿ ಮಾಡ್ತಾನೆ ಇರುತ್ತೆ. ಹಂಗಿದ್ರೂ ಬಿಡಬಾರ್ದು ನಾವು. ಸೊ ನಾವು ಅವ್ರು ಎಷ್ಟೇ ಅರ್ಜೆಂಟ್ ಮಾಡಿದ್ರು ನಾವು ಮಾಡ್ತಾನೆ ಇರಬೇಕು.
ಅಷ್ಟು ಭಯ ಹುಟ್ಟಿಸ್ಬಿಡುತ್ತೆ ಎಲ್ರಿಗೂ. ಸೊ ಅಂಥದ್ರಲ್ಲೂ ನಾನೇನು ಹೆದರ್ಕೊಳ್ಳಿಲ್ಲ, ಧೈರ್ಯವಾಗಿ ನಿಂತ್ಕೊಂಡು ಮಾಡಿದ್ದೀನಿ. ಚಾರು ಹೆದ್ರ್ಕೊಂಡು ಹಿಂದೆ ಹೋಗಿದ್ದಾಳೆ. ನನ್ನನ್ನು ವೀಡಿಯೋ ಮಾಡು ಅಂದರೆ ಅವಳು ಎಲ್ಲರನ್ನೂ ಸೇರಿಸಿ ವೀಡಿಯೋ ಮಾಡಿದ್ದಾಳೆ. It's okay, ಇಷ್ಟಾದರೂ ಮಾಡಿ ಕೊಟ್ಲಲ್ಲ ನನ್ನ ಮಗಳು. ಅದೆಲ್ಲ ಮಹಾಮಂಗಳಾರತಿ ಎಲ್ಲ ಆದಮೇಲೆ ದೇವ್ರಿಗೆಲ್ಲ ಎಡಗಾಯಿ ಕೆಚ್ಕೊಂಡು ಒಳಗಡೆ ಕರ್ಕೊಂಡೋಗೋದು. ಫ್ರೆಂಡ್ಸ್, ಇದನ್ನು ಪಾರ್ಟ್ 2 ಆಗಿ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ವೇಟ್ ಮಾಡ್ತಾಯಿರಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. Thank you for watching, keep supporting me. ದೇವ್ರಿದೆ friends, ನಿಜವಾಗ್ಲೂ ನೋಡಿ ನಾಲ್ಗೆ ಮೇಲೆ ಕರ್ಪೂರ ಹಚ್ಕೊಂಡು ಮಂಗಳಾರತಿ ಮಾಡ್ತಾಯಿದ್ದಾರೆ. ನಾಲ್ಗೆ ಅಂತೂ ಒಂಚೂರು ಸುಡೋದಿಲ್ಲ. ದೇವರು ನಿಜಕ್ಕೂ ಇದೆ, ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು ಅಂತ ಹೇಳ್ತಾ tata bye bye, see you next ವೀಡಿಯೋಗೋಸ್ಕರ wait ಮಾಡ್ತಾ.